ಮುತ್ತುದ್ದು ಮುತ್ತು ಮುತ್ತು ಮುತ್ತುದ್ದು T T T T T T T.
ಏನಪ್ಪ ಇವತ್ತು ನಮ್ಮ ರಾಜ್ಕುಮಾರಂಗೆ ಹಾಡು ಬಂದ್ಬಿಟ್ಟವೆ ಬೆಂಗಳೂರಿಗೆ ಹೋಗಿ ಬಂದ್ಮೇಲೆ.
ಅಯ್ಯ, ಯಾತ್ರ ಬೆಂಗಳೂರು ಹೇಳಜ್ಜಿ ಅತ್ತ. ಅಜ್ಜಿ, ನಮ್ಮ ಅಮ್ಮ ಇಂಗ್ಲಿಷ್ ಎಲ್ಲ ಮಾತಾಡೋದ್ ಕಲ್ತೈತ್ ಕಣಜ್ಜಿ.
ಹೌದೇನು? ಹಾ, ಕಲೀಲಿ ಕಲೀಲಿ, ಕಲಿಬೇಕು, ಎಲ್ಲಾನು ಕಲಿಬೇಕಪ್ಪ.
ಆದ್ರೆ ಏನ್ ಗೊತ್ತೇ, ನನ್ಗೆ ಮಾತಾಡಕ್ ಬರಲ್ಲ ಅಜ್ಜಿ. ಆ ಯಾವ ಮನೆ ಪಕ್ಕದಾಗ ಎರಡು ಹುಡುಗರು ಇದ್ವು, ಏನ್ ತಲೆ ತಿನ್ವು ಇಂಗ್ಲಿಷಾಗೆ. ನನ್ಗಂತೂ ಒಂದೀಟೂ ಬರ್ಲಿಲ್ಲ. ಹಂಗ್ ಬರ್ದ ಬರ್ದ ಮಾತಾಡ್ಬಿಟ್ಟೆ ನಾನು.
ಓಯ್ ಪಾಪ, ನೀನು ಇಂಗ್ಲೀಷು ಎಲ್ಲ ಚೆನ್ನಾಗಿ ಕಲಿಬೇಕು, ಕಲ್ತ್ರೇನೆ ಮುಂದೆ ಬದುಕಕ್ಕಾಗೋದು. ಇವಾಗ ಬೆಂಗಳೂರಾಗೆ ಇಂಗ್ಲೀಷು ಹಿಂದಿ ಮಾತಾಡಲೇಬೇಕು.
ಅಜ್ಜಿ ಅಜ್ಜ, ದ್ವಾಸೆ ಒಯ್ ಕೊಡಜ್ಜ.
ಪಾಪ, ದ್ವಾಸೆ ಹಂಚು ಚೆನ್ನಾಗಿಲ್ಲ ಕಣ, ದ್ವಾಸೆ ಕಿತ್ತೋಗ್ತವೆ.
ಅಜ್ಜ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ದ್ವಾಸೆ ಒಯ್ತಿಯಲ್ಲ, ಒಂದೆರಡು ಕೋಳಿ ಮೊಟ್ಟೆ ಹೊಡ್ದಾಕು ದ್ವಾ ಹಿಟ್ಟಿಗೆ, ಆ ಒಂದ್ ಈಟು ಕಿತ್ತೋಗಲ್ಲ ನೋಡು. ಮತ್ತೀಗ ನೀನ್ ಹೆಂಗನ ಒಯ್ಯಿ ಕಿತ್ತೋಗಲ್ಲ.
ಯಾರಲ್ಲ ಪಾಪ ನಿನ್ಗೆ ಹೇಳಿದ್ದು?
ಏ, ನಮ್ ಸವಿತಾ ಆಂಟಿನ ಮತ್ತೀಗ ಅಮೃತ ಆಂಟಿ ಹಂಗೆ ಮಾಡೋದು, ಕಿತ್ತಾದ್ರೆ ದ್ವಾಸೆ ಮೊಟ್ಟೆ ಹೊಡ್ದಾಕ್ತಾರೆ. ನಾನ್ ತಿಂದಿದ್ದೀನಿ, ಸಖತ್ತಾಗಿರ್ತಾವೆ.
ಇನ್ನೇನಂದ್ಲು ನಿಮ್ಮ ಅಮ್ಮಯ್ಯ?
ನಿಮ್ಮ ಅಜ್ಜಿನ ಚೆನ್ನಾಗ್ ನೋಡ್ಕ್ಯಾ, ಜಾಸ್ತಿ ಕಾಟ ಕೊಡ್ಬೇಡ, ಅಚ್ಚುಕಟ್ಟಾಗಿ ಸ್ಕೂಲ್ಗೆ ಹೋಗು ಅಂತ ಹೇಳ್ತು ಕಣಜ್ಜಿ.
ಕರೆಕ್ಟಾಗಿ ಹೇಳೋಳು ನೋಡಿ ನಿಮ್ಮ ಅಮ್ಮಯ್ಯ, ನಿನ್ ಬುದ್ಧಿ ನಿಮ್ಮ ಅಮ್ಮಯ್ಯಗೂ ಗೊತ್ತು ಮರೆಗಿದ್ರು.
ಹ್ಮ್, ನಾನು ಎಷ್ಟೇ ಆದ್ರೂ ನಾನು ಯಾರು ಹೇಳು, ಗುಂಡಜ್ಜಿ ಮೊಮ್ಮಗಲ್ವೇ? ಆ, ನಾನು ಸೇಮ್ ನಿನ್ ಜರಕ್ ಸೇಯಲ್. ನೀನು ಸಣ್ಣ ಹುಡುಗಿಗೆ ಹಿಂಗೆ ಆಡ್ತಿದ್ದಂದು ಗೊಣ್ಣೆ ಸುರಿಸ್ಕೊಂಡು, ನಾನು ಇನ್ನ ಗೊಣ್ಣೆ ಸುರ್ಸಲ್ಲ.
ಥೂ ಮಾನ್ಗೆಟ್ಟನೆ. ಆಹಾ, ನನ್ ಮೂಗ್ನಾಗ ಒಂದು ಈಟು ಗಂಡೆ ಗೊತ್ತಿರ್ಲಿಲ್ಲ, ಸುಮ್ಮನೆ. ಸರಿ ಪಾಪ, ಆಯ್ತು, ದೋಸೆ ಒಯ್ದು ಕೊಡ್ತೀನಿ.
ಯಾಹೂ, ನಮ್ಮ ಮನೆಗೆ ದೋಸೆ, ನಮ್ಮ ಮನೆಗೆ ದೋಸೆ. ಅಜ್ಜಿ, ಚೆನ್ನಾಗಿ ಚಟ್ನಿ ಮಾಡು, ಒಂದಿಟ್ಟು ಕೊತ್ತಂಬರಿ ಸೊಪ್ಪು, ಒಂದಿಟ್ಟು ಕರ್ಬೇವಿನ ಸೊಪ್ಪು ಹೆಚ್ಚಾಗಿ ಹಾಕು. ಘಮ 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 ಅನ್ಬೇಕು ಹೆಂಗ.
ಬಿಡು ಪಾಪ, ಕೊತ್ತಂಬರಿ ಸೊಪ್ಪು ಕರ್ಬೇವಿನ ಸೊಪ್ಪು ಹಾಕಿ ಚಟ್ನಿ ಮಾಡ್ಕೊಡ್ತೀನಿ.
ಆಮೇಲೆ ಹಂಗ್ ಮಾಡಿಯ ಲೋ ಚಿಂಟ. ಈಗಳ ನನ್ನ ಮಗನೇ ಬರೀ ಬಂದು ಬಂದು ಎದುರುಸ ನನ್ನ ಆ, ಲೋ ಚಿಂಟ ಲೋ ಚಿಂಟಂತೆ. ಇವನೊಬ್ಬ ವಾಗ್ಲಿ ಬೆಂಗಳೂರಿಂದ ಬಂದಲ್ಲ, ಏನ್ ತಂದೆ ತಿನ್ನದ್ ನಂಗೆ? ಯಾವಾಗ ಏನು ತಂದಿಲ್ಲ, ದುಡ್ಡಿರ್ಲಿಲ್ಲ ಸ್ವಾಮಿ ನಂತಾಗಿ. ಇನ್ನೇನ್ ಸಮಾಚಾರ? ಅಯ್ಯೋ, ಮೇಷ್ಟ್ರು ಬೈತಾರ್ ಕಣ್ಲ, ನೀನು ಮೊನ್ನೆ ಇನ್ನು ಬೈಸ್ಕೊಂಡಿದ್ಯಾ, ತಿರ್ಗಾ ರಜಾ ಹಾಕಿದ್ದಿ ಇವತ್ತು. ಯಾವಾಗ ಬೈರು ಬೈಲ, ನಮ್ಮಮ್ಮ ಈಗ ಹುಷಾರಿಲ್ಲ, ನಾನು ಹೋಗಿದ್ದೆ ಅಂತೀನಿ. ಅಪ್ಪಿ, ಏನು ಗೊತ್ತೇನಾ, ಅಲ್ಲಿ ಮನೆ ಪಕ್ಕದಾಗೆ ಟೋನಿ ಮತ್ತೆ ಕಿರಣ್ ಅಂತಿದ್ರು ಕಣೆ. ಅವರು ನನ್ಗೆ ಇಂಗ್ಲೀಷಾಗಿ ತಲೆ ತಿಂದ್ರು ಕಣೆ. ನನ್ಗಂತ ಇಂಗ್ಲೀಷ್ ಮಾತಾಡಕ್ ಗೊತ್ತಿಲ್ಲ, ಏನಿಲ್ಲ. ಅವ್ರ ಕನ್ನಡ ಅರ್ಥ ಆಗಲ್ಲ, ಏನಿಲ್ಲ. ನಾನು ಹಂಗಂದ್ರ ಹಂಗೆ ಅಂದಿದ್ದೀನಿ, ಬೈದಿದ್ದೀನಿ, ಹಂಗಂದ್ರ ಹಂಗೆ ಮಾತಾಡಿದೀನಿ. ಅವ್ರಿಗೆ ಏನ್ ಅರ್ಥ ಆಯ್ತು ಏನ್ ಬಿಡ್ತ. ಬರ್ಬೇಕಾರೆ ಚಿಂಟು ಬಾಯ್ ಅಂದ್ರು, ನಾನು ಬಾಯ್ ಬಾಯ್ ಅಂದೆ. ಆ ಟೇಕ್ ಕೇರ್, ಹ್ಯಾಪಿ ಜರ್ನಿ ಅಂತಾರಲ್ಲೋ. ಅಯ್ಯೋ, ಅಂತರ್ ಮಗ್ಲಾಗಿರ್ಬೇಕಣೋ, ನಾವು ಇಂಗ್ಲಿಷ್ ಮಾತಾಡೋದ್ ಕಲಿತೀವಿ. ವಾಗ ವಾಗ ಹಾ ಕಲಿಬೋದು. ಇವಾಗ ಏನ್ ಅವ್ರನ್ನ ಕರ್ಕೊಂಡ್ ಬಂದ್ ಮನೆ ಕಿಕ್ಕಮಗಾಗ್ತೈತೆ.
ಯಾಕಲ್ಲ ಹಂಗತ್ರ ಪತಿಯ? ಓಯ್, ಅವ್ರನ್ನೇನಂಗ್ ಕರ್ಕ ಬಂದ್ರೆ ಅಷ್ಟೇ, ಅವ್ರಿಗೆ ಬೀಫ್ ಬಿರಿಯಾನಿ ಮಾಡಿಕ್ಬೇಕಂತೆ, ಪಿಗ್ಗು ಮಾಡಿಕ್ಬೇಕಂತೆ, ತಿರ್ಗಾ ಕಪ್ಪೆ ಕಾಲು ಇಷ್ಟ ಅಂತೆ ಅವ್ರಿಗೆ, ತಲೆ ಇಷ್ಟ ಇಲ್ವಂತೆ. ತಿರ್ಗಾ ಆಮೆ ತಿಂತಾರಂತೆ, ಆಮೇಲೆ ಮೊಲ ತಿಂತಾರಂತೆ ಕಣೋ. ಏನ ಅದನ್ನೆಲ್ಲ ತಿಂತಾರ ಅವರು? ಹೂನೋ, ನನಗೆ ತಿನ್ನು ಚಿಂಟು, ಸಖತ್ತಾಗಿರ್ತೈತೆ, ಸೂಪರ್ ಆಗಿರ್ತೈತೆ ಅಂತ ಹೇಳಿರು. ಅಪ್ಪ ಸ್ವಾಮಿ, ನಿಮಗೆ ಕೈ ಮುಗಿತೀನಿ, ನಾನು ತಿನ್ನೋದು ಕೋಳಿ ಮತ್ತೀಗ ಮೀನು ಅಷ್ಟೇ. ಏನೇನೋ ಹೇಳಿ ಅದನ್ನು ತಿಂದಂಗೆ ಮಾಡಿರ್ಬೇಡ್ರಿ, ಹೋಗ್ರಿ ನಿಮ್ಮ ಅಂತ ಕಂದ್ಬಿಟ್ಟೆ ನಾನು. ಅಯ್ಯಪ್ಪ ಸ್ವಾಮಿ, ನಾನು ಮಾತ್ರ ತಿಮ್ಮಲ್ಲಪ್ಪ. ಚಿಂಟು, ಇನ್ನೊಂದು ಗೊತ್ತೇ? ಬೋರ್ಡ್ ಚಂದ್ರಪ್ಪ ನಿಮ್ಮ ಅಜ್ಜಿ ಮೇಲೆ ಜಗಳಕ್ ಬಂದಿತ್ತು. ಏನ ಅಂದೆ? ಬೋರ್ಡ್ ಚಂದ್ರಪ್ಪ ನಮ್ಮ ಅಜ್ಜಿ ಮೇಲೆ ಜಗಳಕ್ ಬಂದಿತ್ತು ಯಾಕೆ? ಅದ್ ಯಾಕಪ್ಪ ಗೊತ್ತಿಲ್ಲ, ಯಾಕಪ್ಪ ಬೈಕೊಂಡ್ ಬರ್ತಿತ್ತು ನಿಮ್ಮ ಅಜ್ಜಿ? ಈ ಬೋರ್ಡ್ ಚಂದ್ರಪ್ಪ ಸ್ವಲ್ಪನೂ ಮಾನ ಮರ್ಯಾದಿಲ್ಲ. ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ ಹೋಗಿ. ಓಹೋ, ನಮ್ಮ ಅಜ್ಜಿ ಮೇಲೆ ಯಾಕ ಜಗಳಕ್ ಬಂದಿದ್ನಂತಿ. ಲೋ ಲೋ ಚಿಂಟು, ಆಮೇಲೆ ಹೋಗಂದಿರ. ಯಾ ಇಲ್ಲ ಕಣ, ನಮ್ಮ ಅಜ್ಜಿ ಮೇಲೆ ಜಗಳಕ್ ಬಂದವನೇ ಅಂದ್ರೆ ನಾನು ಗ್ರಾಚಾರ ಬಿಡಿಸ್ಲೇಬೇಕು. ಯಾ ನನ್ ಹೋಗಿ ಏನೋ ಸರಿಯಾಗಿ ಬಾಯಿಗೆ ಬಂದಂಗೆ ಬೈದ್ ಬರ್ತೀನಿ ನೀರು. ಅಲ್ಲ, ನಿಧಾನಕ್ಕೆ ಊಟ ಮಾಡಿ ಏನೇನ್ ನಡೀತು ನಿಮ್ಮ ಅಜ್ಜಿನ ಕೇಳಿ ನೀನು ಹೋಗಿ ಬೈದ್ರೆ ಪರವಾಗಿಲ್ಲ. ಏನು ಗೊತ್ತಿಲ್ಲ ಹೋಗಿ ಬೈತೀಯ? ಏನಂತ ಬೈತೀಯ? ಹ್ಮ್, ನೀನ್ ಹೇಳೋದು ನಿಜ. ಮೊದ್ಲು ತಿಮ್ಮನ, ಆಮೇಲೆ ಹೋಗಿ ಬೈಯನ ಹೆಂಗೆ? ನಾನು ಅದನ್ನ ಹೇಳಿದ್ದು. ಏನ್ ಇಂಗ್ಲೀಷಾಗ ಹೇಳಿದ್ನೆ? ಕನ್ನಡದಾಗೆ ಹೇಳಿದ್ ನಾನು. ಸರಿ ಆಯ್ತು ಬಿಡು, ಬಾ. ಬೆಂಗಳೂರಿಂದ ಏನೋ ತಂದಿದ್ದೀನಿ, ನಿಮ್ಗೆ ಕೊಡ್ತೀನಿ. ಆಗಲ ತಂದಿಲ್ಲ ಅಂದೆ. ಇವಾಗ ತಂದಿದ್ದೀನಿ ಅಂದೆ ತಾನೇ, ನಡಿ. ಇವನಂತನೂ ಸಿಟ್ಟು ಬಂದ್ರೆ ಅದ್ ಹೆಂಗ್ ಹೆಂಗಿರ್ತಾನೆ ಹೇಳಕ್ಕೆ ಆಗಲ್ಲ, ಹೋಗು.